ಆಕಾಶವಾಣಿ ಪ್ರಚಲಿತ ವಿದ್ಯಮಾನ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂವಿಧಾನ ಕುರಿತಂತೆ ಮಾಹಿತಿ ಮೂಡಿಬರಲಿದೆ. ಬರೆದವರು ಮೈಖಲ್, ಎಡಿಟರ್, ಗ್ಯಾರಂಟಿ ನ್ಯೂಸ್. ಓದುತ್ತಿರುವವರು ಅಕ್ಷಯ್ HM. ಆದಿ ಮಾನವನಿಂದ ಆಧುನಿಕ ಮಾನವನ ಪಯಣ. ಸಾವಿರಾರು ವರ್ಷಗಳ ಹಿಂದೆ ಭೂಮಿಯ ಮೇಲೆ ಮನುಷ್ಯನ ಉಗಮವಾಯಿತು. ವನ್ಯಜೀವಿಗಳಂತೆ ಮನುಷ್ಯ ಅಲೆಮಾರಿಯಂತೆ ಅಡ್ಡಾಡುತ್ತಿದ್ದ. ಕಾಡು ಪ್ರಾಣಿಗಳಂತೆ ಓಡಾಡುತ್ತಾ ಬೇಟೆಯಾಡುತ್ತಾ ತನ್ನ ಜೀವನ ಸಾಗಿಸುತ್ತಿದ್ದ. ನಿಧಾನಗತಿಯಲ್ಲಿ ಮಾನವ ನೆಲೆ ನಿಂತು ವಾಸ ಮಾಡುವುದಕ್ಕೆ ಶುರು ಮಾಡಿದ. ಬೆಂಕಿಯ ಆವಿಷ್ಕಾರದಿಂದ ಮಾನವನ ನವಜೀವನ ಶುರುವಾಗಿತ್ತು. ಆಹಾರ ಪದ್ಧತಿ, ಮನೆಗಳ ನಿರ್ಮಾಣ ಅಂತ ಮಾನವನ ಜೀವನ ಸಾಗಿತ್ತು. ಕೃಷಿ, ಪ್ರಾಣಿ ಸಾಕಣೆ ಹೀಗೆ ಮಾನವ ಜೀವನ ಕಟ್ಟಿಕೊಂಡಿದ್ದೆಲ್ಲವೂ ನದಿಗಳ ತೀರದಲ್ಲೇ. ಈ ರೀತಿಯ ಮನುಷ್ಯನ ಹಲವು ಗುಂಪುಗಳು ಹಲವೆಡೆ ವಾಸಿಸಲು ಶುರು ಮಾಡಿತು. ಹಳ್ಳಿಗಳ ಉಗಮವಾಯಿತು. ಆಗ ಗುಂಪು ಗುಂಪುಗಳ ಮಧ್ಯೆ ಘರ್ಷಣೆ ಕೂಡ ಶುರುವಾಯಿತು. ಕೃಷಿ ಉತ್ಪನ್ನ, ಪ್ರಾಣಿಗಳೇ ಅಂದಿನ ಅಪಾರ ಪ್ರಮಾಣದ ಸಂಪತ್ತು ಎನಿಸಿಕೊಂಡಿದ್ದವು. ಯಾರ ಬಳಿ ಕೃಷಿ ಉತ್ಪನ್ನ ಹಾಗೂ ಪ್ರಾಣಿಗಳು ಹೆಚ್ಚಾಗಿದ್ದವೋ ಅವರೇ ಅಂದಿನ ಶ್ರೀಮಂತ ವ್ಯಕ್ತಿಗಳು ಎನಿಸಿಕೊಂಡರು. ಆಗಲೇ ಹಳ್ಳಿ ಹಳ್ಳಿಗಳ ನಡುವೆ ದಾಳಿ ಶುರುವಾಗಿತ್ತು. ಸಂಪತ್ತಿನ ಲೂಟಿ ಶುರುವಾಯಿತು. ಈ ವಿಚಾರಕ್ಕೆ ಪರಿಹಾರ ಬೇಕಲ್ಲ ಅಂತ ಯೋಚಿಸುತ್ತಿದ್ದ ಸಂಘಜೀವಿ ಮಾನವರಿಗೆ ರಕ್ಷಣೆ ಅನ್ನೋ ವಿಚಾರದ ಜ್ಞಾನೋದಯವಾಯಿತು. ತಮ್ಮ ಸುತ್ತಲಿನ ಪ್ರದೇಶದ ರಕ್ಷಣೆಗೆ ಸೇನೆ ಅನ್ನೋ ಗುಂಪು ಹುಟ್ಟಿಕೊಂಡಿತು. ಈ ಸೇನೆಯನ್ನು ಮುನ್ನಡೆಸಲು ನಾಯಕನ ನೇಮಕವಾಯಿತು. ಇದೇ ಮುಂದೆ ರಾಜ ಹಾಗೂ ರಾಜ್ಯ ಅನ್ನುವ ಪರಿಕಲ್ಪನೆಗೆ ನಾಂದಿಯಾಯಿತು. ರಾಜ ರಾಜ್ಯ ಅನ್ನುವ ಪರಿಕಲ್ಪನೆಯಿಂದ ವಿಶ್ವದ ಮೊದಲ ಸರ್ಕಾರದ ಮಾದರಿ ಅಂದರೆ ರಾಜಪ್ರಭುತ್ವ ಶುರುವಾಯಿತು. ಪ್ರಪಂಚದ ಹಲವೆಡೆ ರಾಜಪ್ರಭುತ್ವದ ಉಗಮವಾಯಿತು. ರಾಜಪ್ರಭುತ್ವದಿಂದ ರಾಜ್ಯ ರಾಜ್ಯಗಳ ನಡುವೆ ಯುದ್ಧ, ಸಾಮ್ರಾಜ್ಯ ವಿಸ್ತರಣೆಗೆ ರಕ್ತಪಾತ ಶುರುವಾಯಿತು. ಈ ಬೆಳವಣಿಗೆ ಒಂದೆರಡು ದಿನದ್ದಲ್ಲ, ಲಕ್ಷಾಂತರ ಸಾವಿರಾರು ವರ್ಷಗಳವರೆಗೆ ಮನುಕುಲ ಹಂತ ಹಂತವಾಗಿ ಸಾಗಿ ಬಂದ ದಾರಿ. ಸುದೀರ್ಘ ಕಾಲದವರೆಗೆ ಮನುಷ್ಯರು ರಾಜಪ್ರಭುತ್ವಕ್ಕೆ ಜೈ ಎಂದಿದ್ದರು. ಅಧಿಕಾರ ಹಸ್ತಾಂತರ ವಂಶ ಪಾರಂಪರ್ಯವಾಗಿತ್ತು. ಈ ವ್ಯವಸ್ಥೆಯಲ್ಲಿ ಕೆಲವು ರಾಜರು ಪ್ರಜಾಪೀಡಕರಾದರು. ನಿರಂಕುಶವಾದಿಗಳಾದ ರಾಜರು ಪ್ರಜೆಗಳ ಪಾಲಿಗೆ ರಾಕ್ಷಸರಾದರು. ಯುದ್ಧ, ರಕ್ತಪಾತ ಎಗ್ಗಿಲ್ಲದೆ ಮತ್ತೆ ಮುಂದುವರಿಯಿತು. ಆಗಲೇ ಮನುಷ್ಯನ ತಲೆಗೆ ಹೊಳೆದಿದ್ದು ಪ್ರಜಾಪ್ರಭುತ್ವ ಅನ್ನುವ ವಿಚಾರ. ಪ್ರಜೆಗಳೇ ತಮ್ಮ ಸರ್ಕಾರ, ನಾಯಕನನ್ನು ಆಯ್ಕೆ ಮಾಡಿಕೊಳ್ಳುವಂತಹ ವ್ಯವಸ್ಥೆ. ಇಲ್ಲಿ ಶಾಂತಿಯುತ ಅಧಿಕಾರದ ವರ್ಗಾವಣೆಗೆ ಮುಕ್ತ ಅವಕಾಶ ಇತ್ತು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಕೂಡ ಬಂಡವಾಳಶಾಹಿ ಪ್ರಜಾಪ್ರಭುತ್ವ, ಕಮ್ಯುನಿಸ್ಟ್ ಪ್ರಜಾಪ್ರಭುತ್ವ, ಸಮಾಜವಾದಿ ಪ್ರಜಾಪ್ರಭುತ್ವ, ಧಾರ್ಮಿಕ ಪ್ರಜಾಪ್ರಭುತ್ವ ಹೀಗೆ ಹಲವು ರೀತಿಯ ಪ್ರಜಾಪ್ರಭುತ್ವಗಳು ಹುಟ್ಟಿಕೊಂಡವು. ಅದರಲ್ಲಿ ನಮ್ಮ ಭಾರತ ದೇಶದ್ದು ಬಂಡವಾಳಶಾಹಿ ಮತ್ತು ಸೋಷಿಯಲಿಸ್ಟ್ ಪ್ರಜಾಪ್ರಭುತ್ವ ಎಂಬ ಎರಡು ಸಿದ್ಧಾಂತಗಳ ಸಮ್ಮಿಶ್ರಣದ ಸಂಸದೀಯ ಪ್ರಜಾಪ್ರಭುತ್ವ ಎನಿಸಿಕೊಂಡಿತ್ತು. ಕಾಡು ಮನುಷ್ಯನಿಂದ ಬೆಳವಣಿಗೆಯಾದ ಮಾನವ ನಾಗರಿಕತೆಯತ್ತ ಸಾಗಿದ.
ದೇಶ ಹಾಗೂ ಸರ್ಕಾರದ ಗಡಿ ನಿಗದಿಯಾಯಿತು. ಆದರೆ ಒಂದು ದೇಶವೇ ಆಗಿರಲಿ, ಸರ್ಕಾರವೇ ಆಗಿರಲಿ, ಯಾವ ರೀತಿ ಕೆಲಸ ಮಾಡಬೇಕು, ಜನ ಹೇಗೆ ಜೀವನ ನಡೆಸಬೇಕು ಅಂತ ನಿರ್ಧರಿಸಲು ಒಂದು ವ್ಯವಸ್ಥೆ ಬೇಕಿತ್ತು. ಸರ್ಕಾರ, ವಿರೋಧ ಪಕ್ಷ, ನ್ಯಾಯಾಲಯ, ಜನತೆ, ಸೇನೆ ದೇಶದಲ್ಲಿ ಸುಗಮವಾಗಿ ಜೀವನ ನಡೆಸಲು ಒಂದು ವ್ಯವಸ್ಥೆಯ ಅವಶ್ಯಕತೆ ಇತ್ತು. ಹೀಗೆ ಸಂವಿಧಾನ ಜನ್ಮ ತಾಳಿದ್ದು. ಈ ಸಂವಿಧಾನ ದೇಶದ ಆತ್ಮ ಇದ್ದಂತೆ. ಸರ್ಕಾರ, ವಿರೋಧ ಪಕ್ಷ, ನ್ಯಾಯಾಲಯ, ಜನತೆ, ಸೇನೆ ದೇಶದಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಜನ ಯಾವ ರೀತಿ ಬಾಳಿ ಬದುಕಬೇಕು, ಯಾವ ಕೆಲಸ ಮಾಡಬಾರದು, ಯಾವ ಕೆಲಸ ಮಾಡಬೇಕು, ಈ ರೀತಿ ಎಲ್ಲವನ್ನೂ ತಿಳಿಸುವ ಸರ್ವೋಚ್ಚ ದಾಖಲೆಯೇ ನಮ್ಮ ಸಂವಿಧಾನ. ಭಾರತದ ಸಂವಿಧಾನ ಹೇಗೆ ರಚನೆಯಾಯಿತು ಎಂಬುದನ್ನು ನೋಡುವುದಾದರೆ, ಭಾರತದ ಸಂವಿಧಾನ ಜಗತ್ತಿನ ಎಲ್ಲ ಶ್ರೇಷ್ಠ ಸಂವಿಧಾನಗಳ ಪ್ರಜಾಪ್ರಭುತ್ವದ ಆಶಯಗಳಿಂದ ಆಯ್ದ ಒಂದು ಶ್ರೇಷ್ಠ ಸಂವಿಧಾನ. ಪ್ರಮುಖವಾಗಿ ಅಮೆರಿಕ, ಬ್ರಿಟನ್, ಸ್ವಿಟ್ಜರ್ಲ್ಯಾಂಡ್ ಸಂವಿಧಾನಗಳ ಪ್ರಮುಖ ಅಂಶಗಳನ್ನು ಆಯ್ದುಕೊಂಡು ಭಾರತದ ಸರ್ವಶ್ರೇಷ್ಠ ಸಂವಿಧಾನವನ್ನು ರಚಿಸಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿ ಹಗಲಿರುಳು ಕಷ್ಟಪಟ್ಟಿದೆ. 1950 ಜನವರಿ 26ರಂದು ಭಾರತದ ಸಂವಿಧಾನವನ್ನು ಅಳವಡಿಸಿಕೊಳ್ಳಲಾಯಿತು. ನಮ್ಮ ಭಾರತ ಗಣರಾಜ್ಯವಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಯಾದರು. ಇದೇ ದಿನವನ್ನು ಭಾರತದ ಗಣರಾಜ್ಯೋತ್ಸವ ಎಂದು ನಾವು ಆಚರಿಸುತ್ತೇವೆ. ಜನವರಿ 26 ಸಂವಿಧಾನ ಜಾರಿಯಾದ ದಿನವಾದರೆ, ಕಳೆದ 2015ರಿಂದ ಸಂವಿಧಾನವನ್ನು ಅಂಗೀಕರಿಸಿದ ದಿನವಾದ ನವೆಂಬರ್ 26ನ್ನು ಭಾರತದ ಸಂವಿಧಾನದ ದಿನವಾಗಿ ಆಚರಿಸುವ ಪದ್ಧತಿ ಶುರುವಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ನವೆಂಬರ್ 26ನ್ನು ಭಾರತದ ಸಂವಿಧಾನದ ದಿನ ಎಂದು ಘೋಷಣೆ ಮಾಡಿದರು. ವಿಶ್ವದ ಅತಿದೊಡ್ಡ ಲಿಖಿತ ಸಂವಿಧಾನ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ ನಮ್ಮ ಭಾರತದ ಸಂವಿಧಾನ 1,17,369 ಪದಗಳಿಂದ ಕೂಡಿದೆ. ಸರ್ವಶ್ರೇಷ್ಠ ಸಂವಿಧಾನದ ರಚನೆ ಅಷ್ಟು ಸುಲಭವಾಗಿರಲಿಲ್ಲ. ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸುತ್ತಿದ್ದ ದಿನಗಳವು. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ ಆಡಳಿತ ಹೇಗಿರಬೇಕು ಅನ್ನುವ ಚರ್ಚೆ, ರೂಪುರೇಷೆ ಶುರುವಾಗಿತ್ತು. 1927ರಲ್ಲಿ ಮುಂಬೈನಲ್ಲಿ ನಡೆದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಮೋತಿಲಾಲ್ ನೆಹರು ಸಂವಿಧಾನ ರಚನೆಗೆ ನಿಲುವಳಿಯನ್ನು ಮಂಡಿಸಿದ್ದರು. ಅದನ್ನು ಆಧರಿಸಿ ಕಾಂಗ್ರೆಸ್ ಪಕ್ಷ 1928ರಲ್ಲಿ ಸರ್ವಪಕ್ಷ ಸಭೆ ಕರೆದು ಮೋತಿಲಾಲ್ ನೆಹರು ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿತು. ಆ ಸಮಿತಿ ಕೊಟ್ಟ ವರದಿ ನೆಹರು ವರದಿ ಎಂದು ಪ್ರಖ್ಯಾತವಾಯಿತು. ಮುಂದೆ 1933ರಲ್ಲಿ ಹರಿಪುರದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಹಾಗೂ 1940ರ ರಾಮಗಢ ಸಮ್ಮೇಳನದಲ್ಲಿ ಪ್ರಜಾಪ್ರತಿನಿಧಿಗಳನ್ನು ಹೊಂದಿದ ಸಂವಿಧಾನ ರಚನಾ ಸಭೆಯ ಬಗ್ಗೆ ಪ್ರಸ್ತಾಪವಾಯಿತು. ಇದರ ನಂತರ ಪ್ರಥಮ ಬಾರಿಗೆ ಬ್ರಿಟಿಷ್ ಸರ್ಕಾರ ಅನೇಕ ಮಿತಿಗಳೊಂದಿಗೆ ಸಂವಿಧಾನ ರಚನಾ ಸಭೆಗೆ ಒಪ್ಪಿಗೆ ನೀಡಿತು. ಇದು 1940ರಲ್ಲಿ ಸಂವಿಧಾನ ರಚನೆಗೆ ಒಂದು ಒಳ್ಳೆಯ ಅವಕಾಶವಾಗಿ ಮುಂದೆ 1942ರಲ್ಲಿ ಕ್ರಿಪ್ಸ್ ಆಯೋಗ ಭಾರತೀಯರನ್ನು ಒಳಗೊಂಡ ಸಂವಿಧಾನ ರಚನಾ ಸಭೆಗೆ ಯೋಜನೆಯನ್ನು ರೂಪಿಸಿತು. ಆದರೆ ಭಾರತಕ್ಕೆ ಸ್ವತಂತ್ರ ಕೊಡುವ ಉದ್ದೇಶ ಬ್ರಿಟಿಷರಿಗೆ ಇರಲಿಲ್ಲ. ಹೀಗಾಗಿ ಬ್ರಿಟಿಷರ ನೇತೃತ್ವದಲ್ಲಿ ಸಂವಿಧಾನ ರಚನೆಯ ಪ್ರಸ್ತಾಪವಾಯಿತು. ಆದರೆ ಬ್ರಿಟಿಷರ ನಿಬಂಧನೆಗಳಿಗೆ ಭಾರತೀಯರಿಂದ ತೀವ್ರ ವಿರೋಧ ವ್ಯಕ್ತವಾಯಿತು. ಈ ಹಿನ್ನೆಲೆಯಲ್ಲಿ ಅಂದು ಸಂವಿಧಾನ ರಚನೆ ಮತ್ತೆ ನೆನೆಗುದಿಗೆ ಬಿದ್ದಿತ್ತು. ಈ ಮಧ್ಯೆ ಎರಡನೇ ವಿಶ್ವಯುದ್ಧ ಶುರುವಾಗಿತ್ತು. 1945 ಮೇ 9ನೇ ತಾರೀಕಿನಂದು ಯುದ್ಧ ಮುಕ್ತಾಯವಾಯಿತು. ಅದೇ ವರ್ಷ ಬ್ರಿಟನ್ನಲ್ಲಿ ನೂತನ ಸರ್ಕಾರ ಅಧಿಕಾರಕ್ಕೆ ಬಂದು ಆ ನೂತನ ಸರ್ಕಾರದಲ್ಲಿ ಭಾರತದ ನೂತನ ಪಾಲಿಸಿ ಘೋಷಣೆಯಾಯಿತು. ಪ್ರಮುಖವಾಗಿ ಸಂವಿಧಾನದ ಕರಡು ತಯಾರಿಕೆಗೆ ಅಡಿಪಾಯ ಹಾಕಲಾಯಿತು. ಮೂವರು ಬ್ರಿಟಿಷ್ ಅಧಿಕಾರಿಗಳು ಭಾರತದ ಸ್ವಾತಂತ್ರ್ಯದ ರೂಪುರೇಷೆಗಳ ಸಿದ್ಧತೆಗಾಗಿ ಭಾರತಕ್ಕೆ ಆಗಮಿಸಿದರು. ಇದೇ ತಂಡವನ್ನು ಕ್ಯಾಬಿನೆಟ್ ಮಿಷನ್ ಎಂದು ಕರೆಯಲಾಯಿತು. ಇದೇ ಕ್ಯಾಬಿನೆಟ್ ಮಿಷನ್ ಸಂವಿಧಾನದ ರೂಪುರೇಷೆಗಳನ್ನು ಚರ್ಚಿಸಿ ಕರಡು ಸಂವಿಧಾನ ರಚನೆಗೆ ಅನುಸರಿಸಬೇಕಾದ ಕಾರ್ಯವಿಧಾನಗಳನ್ನು ಸ್ಪಷ್ಟಪಡಿಸಿತು. ಕೊನೆಗೂ ಸಂವಿಧಾನ ರಚನೆಯ ಬಗ್ಗೆ ಕೆಲಸಗಳು ಶುರುವಾಯಿತು. ಆದರೆ ಈ ಕೆಲಸ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ನಮ್ಮ ಭಾರತ ವೈವಿಧ್ಯತೆಯ ವಿಶಾಲವಾದ ದೇಶ. ಅಮೆರಿಕ, ಬ್ರಿಟನ್ ಮಾದರಿಯಲ್ಲಿ ಕೆಲವೇ ಜನರಿಂದ ಕಾನೂನು ರೂಪಿಸಲು ಸಾಧ್ಯವಿರಲಿಲ್ಲ. ಹೀಗಾಗಿ ಪ್ರಾಂತೀಯ ಜನರೇ ಸಭೆಗಳ ಸದಸ್ಯರನ್ನು ಆರಿಸಿದರು. ಆ ಸದಸ್ಯರು ಸಂವಿಧಾನ ರಚನಾ ಸಭೆಯ ಸದಸ್ಯರನ್ನು ಆಯ್ಕೆ ಮಾಡುವ ಅವಕಾಶ ಕಲ್ಪಿಸಲಾಯಿತು. ಹೀಗೆ 389 ಸದಸ್ಯರನ್ನು ಒಳಗೊಂಡ ಸಂವಿಧಾನ ರಚನಾ ಸಮಿತಿ ಸಿದ್ಧವಾಯಿತು. 1946ರ ಡಿಸೆಂಬರ್ 6ನೇ ತಾರೀಕು ಈ ರಚನಾ ಸಮಿತಿಯನ್ನು ರೂಪಿಸಲಾಯಿತು. ಡಿಸೆಂಬರ್ 9ರಂದು ಸಮಿತಿಯ ಮೊದಲ ಸಭೆ ನಡೆಸಲಾಯಿತು. ಡಾಕ್ಟರ್ ಸಚ್ಚಿದಾನಂದ ಅವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಆದರೆ ಮೊದಲ ಸಭೆಯನ್ನೇ ಮುಸ್ಲಿಂ ಲೀಗ್ ಬಹಿಷ್ಕರಿಸಿ ಹೊರನಡೆದಿತ್ತು. ಮುಂದೆ ಕಾರಣಾಂತರಗಳಿಂದ 1946ರ ಡಿಸೆಂಬರ್ 11ನೇ ತಾರೀಕಿನಂದು ನಡೆದಂತಹ ಸಭೆಯಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಮಿತಿಯಲ್ಲಿ 292 ವಿವಿಧ ಪ್ರಾಂತ್ಯಗಳ ಸದಸ್ಯರಿದ್ದರು. 4 ಜನ ಚೀಫ್ ಕಮಿಷನರ್ ಪ್ರಾವಿಷನ್ಸ್ ಸದಸ್ಯರಿದ್ದರು ಮತ್ತು 93 ಮಂದಿ ರಾಜಪ್ರತಿನಿಧಿಗಳನ್ನು ಈ ಸಭೆ ಒಳಗೊಂಡಿತ್ತು. ಈ ಸಭೆಯಲ್ಲಿ ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಸರ್ದಾರ್ ಪಟೇಲ್, ಮೌಲಾನಾ ಅಬುಲ್ ಕಲಾಂ ಆಜಾದ್, ಶ್ಯಾಮ್ ಪ್ರಕಾಶ್ ಮುಖರ್ಜಿ, ಬೆನಗಲ್ ನರಸಿಂಹರಾವ್ ಮುಂತಾದವರು ಪ್ರಮುಖರಾಗಿದ್ದರು. ಪ್ರಮುಖವಾಗಿ ಬೆನಗಲ್ ನರಸಿಂಹರಾವ್ ಸಾಂವಿಧಾನಿಕ ಕಾನೂನು ಸಲಹೆಗಾರರಾಗಿ ಈ ಸಮಿತಿಗೆ ನೇಮಕಗೊಂಡರು, ಪ್ರತಿನಿಧಿಸಿದ್ದರು. ಇವರೆಲ್ಲರ ಜೊತೆಗೆ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಅಲ್ಲಾಡಿ ಕೃಷ್ಣಸ್ವಾಮಿ. ಈ ಪ್ರಮುಖರ ಜೊತೆಗೆ ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್ರಂತಹ ಸುಮಾರು 15 ಮಹಿಳಾ ಸದಸ್ಯೆಯರು ಕೂಡ ಸಮಿತಿಯಲ್ಲಿ ಇದ್ದರು. ಇನ್ನು ಇದೇ ಹೊತ್ತಿಗೆ 1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಹೀಗಾಗಿ ಸಂವಿಧಾನ ರಚನಾ ಸಭೆಯೂ ಕೂಡ ಸ್ವಾಯತ್ತತೆಯನ್ನು ಪಡೆದಿತ್ತು. ಸಂವಿಧಾನ ರಚನೆಯ ಕೆಲಸ ವೇಗಗೊಂಡಿತ್ತು. ಈ ಮಧ್ಯೆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೇಮಕಗೊಂಡರು. ಇನ್ನು ಈ ಕರಡು ಸಮಿತಿಯಲ್ಲಿ Krishnaswami Iyengar, N Gopalaswami Ayyangar, KN Munshi, Syed Ahmad, DP Khaitan ಮುಂತಾದ ತಜ್ಞರಿದ್ದರು. ಈ ಸಂದರ್ಭದಲ್ಲಿ ಕೆಲವರು ಅನಾರೋಗ್ಯದಿಂದ ಹಿಂದೆ ಸರಿದರೆ ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಾರೋಗ್ಯಕ್ಕೆ ಈಡಾಗಿದ್ದರು. ಆದರೂ ಬಾಬಾ ಸಾಹೇಬರು ಕಾರ್ಯವಿಮುಖರಾಗಲಿಲ್ಲ. ತಮ್ಮ ಕೆಲಸದಲ್ಲಿ ಅಚಲರಾಗಿದ್ದರು. ತಾವೆಂದುಕೊಂಡಿದ್ದ ಕೆಲಸವನ್ನು ಮುಂದುವರಿಸಿದರು. ಅಂತಿಮವಾಗಿ ಕರಡು ಪ್ರತಿ ಸಿದ್ಧವಾಯಿತು. 1949ರ ನವೆಂಬರ್ 26ನೇ ತಾರೀಕಿನಂದು ಪರಿಷ್ಕೃತ ಸಂವಿಧಾನವನ್ನು ಭಾರತ ಅಂಗೀಕರಿಸಿತು. ಈ ಕರಡು ಸಂವಿಧಾನದಲ್ಲಿ ಸುಮಾರು 7,000 ತಿದ್ದುಪಡಿಗಳನ್ನು ಮಾಡಲಾಗಿದೆ. 22 ಅಧ್ಯಾಯಗಳು, 395 ವಿಧಿಗಳು ಹಾಗೂ 8 ಅನುಸೂಚಿಗಳಿದ್ದ ಈ ಸಂವಿಧಾನವನ್ನು ನವೆಂಬರ್ 26ರಂದು ಅಂದಿನ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಅಂಗೀಕರಿಸಿದರು. ಅಧಿಕೃತವಾಗಿ 1950ರ ಜನವರಿ 26ರಿಂದ ಜಾರಿಗೊಳಿಸಲಾಯಿತು. ಮೂಲ ಸಂವಿಧಾನದಲ್ಲಿ 22 ಅಧ್ಯಾಯಗಳು, 395 ವಿಧಿಗಳು ಹಾಗೂ 8 ಅನುಸೂಚಿಗಳಿದ್ದವು. ಈಗ ಸಂವಿಧಾನದಲ್ಲಿ ಸಾಕಷ್ಟು ತಿದ್ದುಪಡಿಗಳ ನಂತರ 25 ಅಧ್ಯಾಯಗಳು, 448 ವಿಧಿಗಳು ಹಾಗೂ 12 ಅನುಸೂಚಿಗಳು ನಮ್ಮ ಸಂವಿಧಾನದಲ್ಲಿವೆ. ಈ ಸಂವಿಧಾನ ರಚನೆಗೆ ಭಾರತ ಅಂದು ಖರ್ಚು ಮಾಡಿದ್ದು 64 ಲಕ್ಷ ರೂಪಾಯಿಗಳು. 2 ವರ್ಷ 11 ತಿಂಗಳು 17 ದಿನಗಳ ಅವಧಿಯಲ್ಲಿ ರಚಿಸಿದ ಸಂವಿಧಾನ ನಮ್ಮದಾಗಿದೆ. ಇದರಲ್ಲಿ 165 ದಿನಗಳ ಅವಧಿಯಲ್ಲಿ 11 ಸಭೆಗಳು ನಡೆದಿವೆ. ಇನ್ನು ಭಾರತದ ಪ್ರಜೆಗಳನ್ನು ಆಳುವ ಶಾಸಕಾಂಗ, ನ್ಯಾಯ ಒದಗಿಸುವ ನ್ಯಾಯಾಂಗ, ಜನರಿಗಾಗಿ ಕೆಲಸ ಮಾಡುವ ಕಾರ್ಯಾಂಗಗಳು ಹೇಗಿರಬೇಕು, ಯಾವೆಲ್ಲ ನೀತಿ ನಿಯಮಗಳನ್ನು ಪಾಲಿಸಬೇಕು, ಜನರ ಕರ್ತವ್ಯಗಳು, ಹಕ್ಕುಗಳು, ಪ್ರಾಂತೀಯ ಸರ್ಕಾರಗಳು, ರಾಜ್ಯಗಳು, ಒಕ್ಕೂಟ ವ್ಯವಸ್ಥೆ ಇವೆಲ್ಲ ವಿವರಗಳನ್ನು ನಮ್ಮ ಸಂವಿಧಾನ ಒಳಗೊಂಡಿದೆ. ನಮ್ಮ ಸಂವಿಧಾನದ ಬಗ್ಗೆ ನಾವು ತಿಳಿದಿರಬೇಕಾದ ಮತ್ತಷ್ಟು ಕುತೂಹಲಕಾರಿ ಅಂಶಗಳೆಂದರೆ, ನಮ್ಮ ಸಂವಿಧಾನದ ಮೊದಲ ಪ್ರತಿ ಟೈಪ್ ಅಥವಾ ಮುದ್ರಿತ ಪ್ರತಿ ಆಗಿರಲಿಲ್ಲ. ಅದು ಹಸ್ತಾಕ್ಷರಗಳಲ್ಲಿ ರಚಿತವಾಗಿತ್ತು. ಈ ಹಸ್ತಾಕ್ಷರಗಳು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿತ್ತು. ಮೂಲ ಪ್ರತಿಗಳನ್ನು ವಿಶೇಷ ಹೀಲಿಯಂ ತುಂಬಿರುವ ಕವಚಗಳಲ್ಲಿ ರಕ್ಷಿಸಲಾಗಿದ್ದು, ಭಾರತದ ಸಂಸತ್ ಭವನದ ಗ್ರಂಥಾಲಯದಲ್ಲಿ ಇಡಲಾಗಿದೆ. ಭಾರತದ ಸಂವಿಧಾನ ಇತರ ದೇಶಗಳಿಂದ ಪಡೆದಿರುವ ಒಂದು ಸಂಕಲನ. ಸ್ವಾತಂತ್ರ್ಯ, ಸಮಾನತೆಯ ಪರಿಕಲ್ಪನೆಯನ್ನು ಫ್ರಾನ್ಸ್ ಸಂವಿಧಾನದಿಂದ ಪಡೆಯಲಾಗಿದೆ. ಪಂಚವಾರ್ಷಿಕ ಪರಿಕಲ್ಪನೆಯನ್ನು ಸೋವಿಯತ್ ಒಕ್ಕೂಟದಿಂದ ಪಡೆಯಲಾಗಿದೆ. ರಾಜ್ಯ ನಿರ್ದೇಶನ ತತ್ವಗಳು ಐರ್ಲೆಂಡ್ ಸಂವಿಧಾನದ ಪರಿಕಲ್ಪನೆಯಾಗಿದೆ. ಸುಪ್ರೀಂ ಕೋರ್ಟ್ ಕಾರ್ಯನಿರ್ವಹಣೆಯ ಅಂಶಗಳು ಜಪಾನ್ನ ಕೊಡುಗೆಯಾಗಿದೆ. ಸಂಸದೀಯ ಸ್ವರೂಪ, ಪೌರತ್ವ ಮುಂತಾದ ವಿಚಾರಗಳನ್ನು ಬ್ರಿಟನ್ ಹಾಗೂ ರಾಜ್ಯಗಳ ಒಕ್ಕೂಟ ಹಾಗೂ ಕೇಂದ್ರಕ್ಕೆ ರಾಜ್ಯಗಳಿಗಿಂತ ಅಧಿಕ ಅಧಿಕಾರದ ಪರಿಕಲ್ಪನೆಯನ್ನು ಕೆನಡಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಮೂಲಭೂತ ಹಕ್ಕುಗಳು, ರಾಜ್ಯಗಳ ಒಕ್ಕೂಟ ಮಾದರಿ, ರಾಷ್ಟ್ರಪತಿಗಳ ಅಧಿಕಾರಕ್ಕೆ ಸಂಬಂಧಿಸಿದ ಅಂಶಗಳನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ.
ರಾಜ್ಯಗಳ ಅನಿರ್ಬಂಧಿತ ವ್ಯಾಪಾರದ ಕುರಿತಾದ ವಿಷಯಗಳನ್ನು ಆಸ್ಟ್ರೇಲಿಯಾದ ಸಂವಿಧಾನದಿಂದ ಪಡೆಯಲಾಗಿದೆ. ಇನ್ನುಳಿದಂತೆ ಬ್ರಿಟಿಷರು ಈ ಹಿಂದೆ ಭಾರತವನ್ನು ಆಳಲು ರೂಪಿಸಿದ ಭಾರತ ಸರ್ಕಾರ ಕಾಯ್ದೆ 1858, ಭಾರತ ಸರ್ಕಾರ ಕಾಯ್ದೆ 1935ರಲ್ಲಿದ್ದ ಸಾಕಷ್ಟು ವಿಚಾರಗಳನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ. ಕೆಲ ವಿಚಾರಗಳನ್ನಷ್ಟೇ ಬದಲಾಯಿಸಲಾಗಿದೆ. 1950ರ ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಅಸ್ತಿತ್ವಕ್ಕೆ ಬಂತು. ಭಾರತದ ರಾಷ್ಟ್ರ ಲಾಂಛನವನ್ನು ಕೂಡ ಅದೇ ದಿನ ಅಳವಡಿಸಿಕೊಳ್ಳಲಾಯಿತು. ಸಂವಿಧಾನದ ಅಂಗೀಕಾರದ ನಂತರ ಗಣರಾಜ್ಯ ದೇಶದ ಮೊದಲ ರಾಷ್ಟ್ರಪತಿಯಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಗಿತ್ತು. ನಮ್ಮ ಸಂವಿಧಾನ ರಚನಾ ಸಭೆಯ ಚರ್ಚೆಗಳನ್ನು ಸೂಕ್ಷ್ಮವಾಗಿ ಓದಿದರೆ ಅವರು ಮಾಡಿದ ಕಠಿಣ ಕೆಲಸ ಮತ್ತು ಕಠಿಣ ಪರಿಶ್ರಮದ ಬಗ್ಗೆ ನಮಗೆ ಗೊತ್ತಾಗುತ್ತದೆ. ಅವರು ಎಷ್ಟು ಜಾಗರೂಕರಾಗಿದ್ದರು ಎಂದರೆ, ಕರಡು ರಚಿಸುವಾಗ ಬಳಸಿದ ಪ್ರತಿಯೊಂದು ವಾಕ್ಯ ಮತ್ತು ವ್ಯಾಕರಣದಿಂದ ಭವಿಷ್ಯದ ಪೀಳಿಗೆಯ ಮೇಲಾಗಬಹುದಾದ ಪರಿಣಾಮಗಳನ್ನು ಕೂಡ ಚರ್ಚಿಸಿದ್ದರು. ಸಮಾನತೆ, ಕಾನೂನಿನ ನಿಯಮ, ಅಧಿಕಾರದ ಪ್ರತ್ಯೇಕತೆ, ಮೂಲ ಹಕ್ಕುಗಳು, ಕಾರ್ಯಾಂಗ ಅಥವಾ ರಾಜ್ಯದ ಸಂಸ್ಥೆಗಳ ಬಲವಂತದ ಪ್ರಚೋದನೆ ನಿಗ್ರಹಿಸುವ ಕ್ರಿಮಿನಲ್ ಕಾರ್ಯವಿಧಾನ ಮತ್ತು ಮೀಸಲಾತಿ ಸೇರಿದಂತೆ ಇತರ ಸಾಮಾಜಿಕ ಪರಿವರ್ತನಾತ್ಮಕ ಕ್ರಮಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಸಾಮಾಜಿಕ ಪರಿವರ್ತನೆಗೆ ಅಚಲ ಬದ್ಧತೆ ಮತ್ತು ಪ್ರಜಾಪ್ರಭುತ್ವವನ್ನು ಗಾಢಗೊಳಿಸಲು ಸಂವಿಧಾನವು ಗಮನಹರಿಸಿದ ಪ್ರಮುಖ ಅಂಶಗಳಾಗಿದ್ದವು. ನಮ್ಮ ಸಂವಿಧಾನ ದೇಶದ ಜನರನ್ನು ಸಶಕ್ತಗೊಳಿಸಿದೆ, ಸರ್ವರಿಗೂ ಸಮಾನತೆಯನ್ನು ಒದಗಿಸಿದೆ, ಮೂಲಭೂತ ಹಕ್ಕುಗಳು, ಕರ್ತವ್ಯವನ್ನೂ ನೀಡಿದೆ. ಭಾರತಕ್ಕೆ ಸಂವಿಧಾನವೇ ದೊಡ್ಡ ಬಲ. ಸರ್ವಶ್ರೇಷ್ಠ ಸಂವಿಧಾನ ನಮ್ಮೆಲ್ಲರನ್ನು ರಕ್ಷಿಸುವ ಬಹುದೊಡ್ಡ ಕಾನೂನು. ನಮ್ಮ ದೇಶದಲ್ಲಿ ಹೊಸ ಶಕೆ ಆರಂಭವಾಗಿದ್ದು ಸಂವಿಧಾನ ಜಾರಿಗೆ ಬಂದಾಗಿನಿಂದಲೇ. ಭಾರತದ ಸಂವಿಧಾನಕ್ಕೆ ವಿಶ್ವದಲ್ಲೇ ದೊಡ್ಡ ಸಂವಿಧಾನ ಎಂಬ ಹಿರಿಮೆ ಇದೆ. ಸಂವಿಧಾನದ ಮಹತ್ವದ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸುವುದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವುದರ ಜೊತೆಗೆ ಅವರ ಸಾಧನೆಯ ಬಗ್ಗೆ ತಿಳಿಸಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದುವರೆಗೆ ಪ್ರಚಲಿತ ವಿದ್ಯಮಾನದಲ್ಲಿ ನಮ್ಮ ಸಂವಿಧಾನ ಕುರಿತಂತೆ ಮಾಹಿತಿ ಕೇಳಿದಿರಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ತುಕಾರಾಂ ಗೌಡ ಜಿ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.